ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಆರಾಮದ್ರಂತ ಅನ್ಕೊಂತಾನೆ ರೀ, ನಾವು ಆರಾಮದೇವ್ರಿ. ಇವತ್ತೊಂದು ಸುಮ್ಮನೆ ಒಂದು ರ್ಯಾಂಡಮ್ ಅಂದ್ರೆ ಅಡುಗೆ ಮಾಡೋದನ್ನ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಂದ್ರೆ, ಅಂದ್ರೆ ನಾವು ಡೈಲಿ ಏನು ಮಾಡ್ತೀವಿ ಅಡುಗೆ ಅಂತಂದು. ಇವತ್ತು ಹಿರಿಕಾಯಿ ಪಲ್ಯ, ಅನ್ನ, ಸಾಂಬಾರು ಮತ್ತೊಂದು ಸ್ವಲ್ಪ ಸೀರಾ. ಸೀರಾ ಉಣ್ತಾರೆ ನಮ್ಮ ಮಾವಾರ ಮತ್ತು ನಮ್ಮ ಅಜ್ಜಾರು ಯಾವಾಗಿದ್ರು. ಅವ್ರಿಗೊಂದು ಸ್ವಲ್ಪ ಸೀರಾ ಮತ್ತು ರೊಟ್ಟಿ ಪಲ್ಯ ಪಲ್ಯ ಅವನ್ನೆಲ್ಲ ವಿಡಿಯೋ ಮಾಡ್ತೇನೆ ರೀ. ನೋಡಿರಿ, ಇದು ಅನ್ನ ರೀ. ಇದು ಹೀರಿಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊಂಡ್ರಿ ಎಲ್ಲ ಅನ್ನ. ನಾವು ಒಲೆ ಗ್ಯಾಸಿನ್ಕಿಂತ ಭಾಳ ಯೂಸ್ ಮಾಡೋದು ಒಲೆನೇ ರೀ. ಒಲೆ ಮೇಲೆ ಮಾಡತ್ತೀವಿ ರೀ. ಒಲೆ ಮೇಲೆ ಅಡುಗೆ ಎಷ್ಟು ಸೀಮೆ ಆಕೈತೆ ಅಂತ ನಿಮ್ಗೆ ಗೊತ್ತೈತಲ್ಲ ರೀ ಹಳ್ಳ್ಯಾಗ ಇರೋರಿಗೆ. ಇದು ನಮ್ಮ ಬಂಗಾರ ರೀ, ಇಲ್ಲೇ ಐತ್ರಿ. ಇದು ನಮ್ಮ ಬಂಗಾರಿ. ನಾವು ಇಲ್ಲಿ ಕುತ್ಕೊಂಡು ಅಡುಗೆ ಮಾಡತ್ತೀವಿ ರೀ. ಇದು ಅನ್ನ ಆಗತ್ತದ ರೀ. ಈಗ ನೆಕ್ಸ್ಟ್ ಮಾಡೋನ್ನೆಲ್ಲ ವಿಡಿಯೋ ಮಾಡ್ತೇನೆ ರೀ. ನೋಡಿರಿ, ಈಗ ಅನ್ನ ಬಸ್ಕೊಂಡು ಬಾಯಿ ಮುಚ್ಚಬೇಕು. ಅನ್ನ ಆತ್ರಿ. ಈಗ ಗ್ಯಾಸಿನ ಮೇಲೆ ಹುಗ್ಗಿಗೆ ಇಟ್ಟೇವ್ರಿ. ಹುಗ್ಗಿ ಆದಮೇಲೆ ಒಂದು ಸ್ವಲ್ಪ ಚಾ ಬಿಸಿ ಮಾಡ್ಬೇಕು ರೀ. ಅಜ್ಜ ಚಾ ಕುಡಿಯೋಕೆ ಬಂದಾರ ರೀ. ಈಗ ಹುಗ್ಗಿ ಆಗತೈತ್ರಿ. ಇಲ್ಲಿ ಇಲ್ಲೇ ಬ್ಯಾಳಿಗೆ ಇಟ್ಟೇನಿ ರೀ ಸಾರಿಗೆ. ಹುಗ್ಗಿನ ಮತ್ತು ಸಾ ಬ್ಯಾಳೆ ಎಲ್ಲ ಕುದಿಸೋದೆಲ್ಲ ಒಲೆ ಗ್ಯಾಸಿನ ಮೇಲೆ ಮಾಡ್ತೇವೆ ರೀ. ಉಳ್ಕಿದ ದೊಡ್ಡ ದೊಡ್ಡ ಅಡುಗೆ ಅಂದ್ರೆ ಅನ್ನ, ಪಲ್ಯ, ಸಾರು ಇವನ್ನೆಲ್ಲ ಮಾಡೋದು ಒಲೆ ಮೇಲೆ ಮಾಡ್ತೇವೆ ರೀ. ಅನ್ನ ರೆಡಿ ಆಗೈತೆ. ಈಗ ಪಲ್ಯಕ್ಕೆ ಇಟ್ಟೇವಿ. ಪಲ್ಯ ಕುದಿಬೇಕಿನ್ನು. ಪಲ್ಯ ಕುತ್ತಂದ್ರೆ ಪಲ್ಯ ಕುತ್ತಂದ್ರೆ ಮತ್ತೆ ಸಾರು ಮಾಡ್ಬೇಕು ರೀ. ಕುಕ್ಕರ್ ಸೀಟಿ ಹೊಡಾತೈತೆ ರೀ. ಇದೇನಂತ ಯಾರಿಗಾರ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಅಂದ್ರೆ ಹಳ್ಳಿಯಾರಲ್ರಿ, ಸಿಟಿಯಾರು ಯಾರು ಇದು ಏನಂತ ಗೊತ್ತಿದ್ರೆ ಕಮೆಂಟ್ ಮಾಡಿರಿ ಎಲ್ಲರೂ. ನೋಡಿರಿ, ಬ್ಯಾಳೆ ಮಸ್ತ್ ಕುದಾರಿ ಒಂದಾಗ. ಅದ್ರಾಗ ಕೊತ್ತಂಬರಿ ಕರಿಬೇವು ಇದ್ರಂಕ್ರ ಹೇಳಕ್ಕೆ ಹೋಗ್ಬೇಡ್ರಿ, ಮಸ್ತ್ ಆಕತ್ರಿ ಸಾರು. ಇದು ನಿಮಗೆ ಕಾಣೋ ಕಾಣಕತ್ತಿಲ್ಲ ಅನ್ಕೊಂತೇನೆ ರೀ, ಯಾಕಂತಂದ್ರೆ ಅದು ಹೊಗೆ ಐತ್ರಿ ಇನ್ನೂ ಸ್ವಲ್ಪ. ಹಾಂ, ನೋಡಿರಿ ಎಷ್ಟು ಮಸ್ತ್ ಕುದ್ದಾರಿ. ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಕೊತ್ತಂಬರಿ ಕರಿಬೇವು ಹಾಕಿದ್ರೆ ಭಾರಿ ಆಕತ್ರಿ ಸಾರು. ಹಂಗೆ ಕುಡಿಬೇಕ್ರಿ ಎಲ್ಲರೂ ಮನ್ಯಾಗ, ಅಷ್ಟು ಮಸ್ತ್ ಆಕತ್ರಿ ಸಾರು. ಈಗ ಪಲ್ಯ ರೆಡಿ ಆಗೈತ್ರಿ. ಎಲ್ಲ ಎಲ್ಲ ಮಸ್ತ್ ಆಗೈತ್ರಿ ಪಲ್ಯ. ಈಗ ಸಾರಿಗೆ ಇಟ್ಟೇವಿ. ಸಾರಿಗೆ ಒಗ್ಗರಣೆ ಹಾಕೇನಿ ನೋಡಿರಿ. ಹಿಂಗೆ ಯಾಕೆ ಹಚ್ತಾರೆ ಹಳ್ಳ್ಯಾಗ ಡಬ್ರಿಗೆ ಬೂದಿನ ಅಂತ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಬೂದಿ ಯಾಕೆ ಡಬ್ರಿಗೆ ಹಚ್ತಾರೆ, ಡಬ್ರಿಗೆ ಹಚ್ಚಿ ಯಾಕೆ ಒಲೆ ಮೇಲೆ ಇಡ್ತಾರಂತ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಹಿತ್ಲಾಗ ಹೋಗಿ, ಹೊಲಕ್ಕೆ ಹೋಗಿ ಕೊತ್ತಂಬರಿ ಹರ್ಕೊಂಬರ್ಬೇಕು ರೀ. ಈಗ ಕೊತ್ತಂಬರಿ ಐತಿ ಹೊಲದಾಗ, ಕೊತ್ತಂಬರಿ ಹರ್ಕೊಂಬರಕ್ಕೆ ಹೊಂಟೇನಿ ರೀ. ಅಲ್ಲಿ ಹೋಗಿ ಮಾಡ್ತೇನೆ ರೀ. ಈಗ ಇಲ್ಲೇ ಹೊಲಕ್ಕೆ ಬಂದೆ ರೀ. ಹಿತ್ಲಾಗ ಕೊತ್ತಂಬರಿನ ಒಂದು ಸ್ವಲ್ಪ ಮೂಲಂಗಿ ತಪ್ಲಾನ ಹರ್ಕೊಂಡು ಹೋಗಿ ಪಚಡಿ ಮಾಡ್ಕೊಂಡು ಮಾಡ್ಯಾವ್ರಿ. ಪಚಡಿ ಮಾಡಿದ್ರೆ ಭಾರಿ ಇರ್ತದೆ ರೀ ಪಚಡಿ. ಬಿಸಿ ಬಿಸಿ ರೊಟ್ಟಿ, ಪಚಡಿ, ಹೀರಿಕಾಯಿ ಪಲ್ಯ, ಬ್ಯಾಳೆ ಸಾರು ಹಾಕ್ಕೊಂಡು ತಿಂದ್ರೆ ಹಂಗೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ. ಹಳ್ಳಿ ಸೈಡ್ ಹೆಂಗೆ ಅಡುಗೆ ಮಾಡ್ತಾರಂತ ವಿಡಿಯೋ ಮಾಡ್ಬೇಕಂತ ಮಾಡೇವ್ರಿ. ಎಲ್ಲನೂ ಅಂದ್ರೆ ಡೈಲಿ ವೇಸ್ ಏನೇನು ಮಾಡ್ತಾರೆ ಏನೇನಿಲ್ಲ ಅದನ್ನೆಲ್ಲ ವಿಡಿಯೋ ಮಾಡ್ತೇವೆ ರೀ.
ಕೊತ್ತಂಬರಿ ಇನ್ನೂ ಭಾಳ ಏನು ದೊಡ್ಡದಾಗಿಲ್ಲ ರೀ, ಅಲ್ಲೊಂದು ಇಲ್ಲೊಂದು ಐತ್ರಿ. ಕೊತ್ತಂಬರಿ ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡ ಆಗ್ಬೇಕ್ರಿ ಅದು. ಅದನ್ನು ನಾವು ಇಲ್ಲೇ ಇರೋ ಕಾರಣಕ್ಕೆ ಹಂಗೆ ಹರ್ಕೊಂಡು ಹೋಗಿ ಹರ್ಕೊಂಡು ಹೋಗಿ ಮಾಡ್ತೇವೆ ರೀ. ಮನೆ ಹಿತ್ತಲಾಗ ಐತಲ್ಲ ಹೊಲ, ಹಾಗಾಗಿ ಇಲ್ಲೇ ತೊಗೊಂಡೋಗಿ ಮಾಡ್ತೇವೆ ರೀ. ಇದು ಮೂಲಂಗಿ ತಪ್ಪಲು ರೀ, ಇಲ್ಲಿ ಐತಿಲ್ಲ, ಇದು ಮೂಲಂಗಿ ತಪ್ಪಲು ರೀ. ನೋಡಿರಿ, ಕೊತ್ತಂಬರಿನ ಮತ್ತು ಮೂಲಂಗಿ ತಪ್ಪಲನ್ನ ಕಿತ್ಕೊಂಡು ಮತ್ತು ಮನೆಗೆ ಹೊಂಟೀವಿ. ಸ್ವಲ್ಪ ಸ್ವಲ್ಪ ತೊಗೊಂಡೋಗ್ತೀವಿ ದಿನ, ಒಂದು ದಿನಕ್ಕೆ ಎಷ್ಟು ಬೇಕಲ್ಲ ಅಷ್ಟೇ ತೊಗೊಂಡೋಗ್ತೀವಿ ರೀ. ಯಾಕಂತಂದ್ರೆ ಇಲ್ಲೇ ಮನೆ ಹಿಂದಿರೋ ಕಾರಣಕ್ಕೆ ದಿನ ಫ್ರೆಶ್ ಅಂತ ತೊಗೊಂಡು ಉಪಯೋಗ ಮಾಡ್ತೇವೆ ರೀ. ಕ್ಯಾಪಲ್ಲೆ ಅದು ಕ್ಯಾಪಲ್ಲೆ ಮಾಡಿದ್ರೆ ಒಂದು ಸ್ವಲ್ಪ ಹೊಲದಾಗ ಕೊತ್ತಂಬರಿ, ಸಬ್ಬಸ್ಗೆ, ಹೀರೆಕಾಯಿ, ಸೌತೆಕಾಯಿ, ಮೂಲಂಗಿ ಇಂಥವೆಲ್ಲ ಒಂದು ಸ್ವಲ್ಪ ಹಾಕ್ಕೊಂಡೇವೆ ರೀ ಮನೆ ಪೂರ್ತಿಗೆ. ಅಲ್ಲಿ ನೋಡಿರಿ, ನಮ್ಮ ಮಾವ ಅತ್ತಿ ಇದು ಮಾಡ್ತಾರೆ ರೀ. ನಿಮಗೆ ಮುಂಜಾನೆ ಲಾಗ್ದಾಗ ಮೋಸ್ಟ್ಲಿ ವಾಯ್ಸ್ ಕರೆಕ್ಟ್ ಕೇಳಲಿಕ್ಕಿಲ್ಲ ಅನ್ಕೊಂತೇನೆ ರೀ ನಾನು. ಯಾಕಂತಂದ್ರೆ ಫುಲ್ ಮನ್ಯಾಗೆಲ್ಲ ಮಂದಿ ಅದಾರ ರೀ, ಎಲ್ಲರೂ ಶಾಲೆಗೆ ಹೋಗಿ ಹೋತ್ರಿ, ಅದು ಎಲ್ಲರೂ ಗ ಬಾಯ್ ಮಾಡ್ತಿರ್ತಾರೆ. ಒಂದು ಸ್ವಲ್ಪ ವಾಯ್ಸ್ ನಿಮ್ಗೆ ಕೇಳಿಲ್ಲ ಅಂತಂದ್ರೆ ಅಡ್ಜಸ್ಟ್ ಮಾಡ್ಕೊರಿ. ಮೈಕ್ ಅದೇನಿಲ್ಲ, ನಾರ್ಮಲಾಗಿ ವಿಡಿಯೋ ಮಾಡ್ತೀವಲ್ಲ, ಹಾಗಾಗಿ ವಾಯ್ಸ್ ಅದು ಕೇಳೋದಿಲ್ಲ ರೀ ಅದು. ಇನ್ನೂ ರೊಟ್ಟಿ ಮಾಡ್ಬೇಕು ರೀ. ರೊಟ್ಟಿ ನಾನೇನು ಮಾಡೋದಿಲ್ಲ ರೀ, ನಮ್ಮ ಅತ್ತೆಯಾರು ಮಾಡ್ತಾರೆ ರೊಟ್ಟಿನ. ಯಾಕಂತ ನಮ್ದು ರೊಟ್ಟಿ ಸ್ಲೋ ಐತ್ರಿ, ಹಾಗಾಗಿ ನಮ್ಮ ಅತ್ತೆಯಾರು ಮಾಡ್ತಾರೆ, ಅವರೇ ಬಡ ಬಡ ಮಾಡಿ ತೆಗೆದು ಬಿಡ್ತಾರೆ ರೊಟ್ಟಿ. ಅವ್ರು ರೊಟ್ಟಿ ಮಾಡಿದ್ರೆ ವಿಡಿಯೋ ಮಾಡ್ತೇನೆ ರೀ. ನಾವು ಮಾಡೋತ್ನಾಗ ಅವಾಗೂ ವಿಡಿಯೋ ಮಾಡ್ತೇನೆ ರೀ ಒಂದು ಸತ. ಇವತ್ತು ಅವರೇ ಮಾಡ್ತಾರೆ, ಅವರು ರೊಟ್ಟಿ ಮಾಡಿದ್ರೆ ವಿಡಿಯೋ ಮಾಡ್ಕೊತೇನೆ ರೀ. ಈಗ ಹೋಗಿ ಪಚಡಿ ಮಾಡ್ಬೇಕು ನೋಡಿರಿ. ತೊಗೊಂಬಂದೇವಿ ಫ್ರೆಶ್ ಅಂದ್ರೆ ತೊಳೆದು ಎಲ್ಲ ಹೆಚ್ಕೊಂಡು ಟಮಾಟೆ ಹಣ್ಣು, ಉಳ್ಳಾಗಡ್ಡಿ ಒಂದು ಸ್ವಲ್ಪ ಇದನ್ನೆಲ್ಲ ಹೆಚ್ಕೊಂಡು ಸ್ವಚ್ಛ ತೊಳ್ಕೊಂಡು ಪಚಡಿ ಮಾಡಿದ್ರೆ ಬಿಸಿ ರೊಟ್ಟೆ ಭಾರಿ ಅಂದ್ರೆ ಭಾರಿ ಇರ್ತೈತೆ ರೀ. ನಿಮಗೆಲ್ಲ ಮಾಡಿ ಇದ್ರ ಮೇಲೆ ಒಂದು ಫೋಟೋ ಹಾಕಿ ಹಾಕಿರ್ತೇನೆ ರೀ, ನೋಡಿರಿ. ಯಾರಿಗಾರ ಏನರ ಇದ್ರ ಬಗ್ಗೆ ಗೊತ್ತಾಗಿಲ್ಲ ಅಂತಂದು ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೇನೆ ರೀ. ನೋಡಿರಿ, ಪಚಡಿ ಎಲ್ಲ ರೆಡಿ ಮಾಡ್ಕೊಂಡಿವಿ, ತೊಳ್ಕೊಂಡೆ ನಾವು. ನಾ ಕಿತ್ಕೊಂಬಂದೆ ಮತ್ತು ನಮ್ಮ ಮಾವರು ಕಿತ್ಕೊಂಬಂದಾರೆ. ಅವ್ರಿಗೆ ಗೊತ್ತಿಲ್ಲ ನಾ ಕಿತ್ಕೊಂಬಂದಿದ್ದೆ, ಹಂಗೆ ಕಿತ್ಕೊಂಬಂದಾರೆ ಅವರು. ನೋಡ್ರಿ, ಹಿಂಗೆ ಇಟ್ಟು ಇಟ್ಟು ಅದಾವೆ, ಏನೋ ಬೆಳಿಬೇಕು ರೀ ಅವು. ಕೊತ್ತಂಬರಿ ತೊಳೆದಿಟ್ಟಿಟ್ಟೇನು ರೀ, ಇವನ್ನೆಲ್ಲ ತೊಗೊಂಡು ಇವ್ನ ಹೆಚ್ಚಿ ಆಮೇಲೆ ಮತ್ತೆ ಕಂಟಿನ್ಯೂ ವಿಡಿಯೋ ಮಾಡ್ತೇನೆ ರೀ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರೂ share, comment, subscribe Halli Jeevana YouTube channel.